ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾವಿವತ್ತು ದೇವಸ್ಥಾನಕ್ಕೆ ಹೊರಟಿದ್ವಿ. ಯಾಕೆಂದರೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ಚಂಪಕಧಾಮಸ್ವಾಮಿ ದೇವಸ್ಥಾನ. ಇದು ಬಂದು ಬನ್ನೇರುಘಟ್ಟ ಝೂ ಹತ್ರ ಬರುತ್ತೆ. ಬನ್ನೇರುಘಟ್ಟ ಝೂ ಇಂದ ತುಂಬಾ ಹತ್ತಿರ ಇದೆ ಇದು. ನಾವು ಹೋಗೋಷ್ಟರಲ್ಲೇ ಸಂಜೆ ಒಂದು 4-5 ಆಗೋಗಿತ್ತು. ಹೋಗ್ತಾ ಹೋಗ್ತಾ ಮಳೆ ಶುರುವಾಯಿತು ನಮಗೆ. ನೈಸ್ ರೋಡಲ್ಲಿ ತುಂಬಾ ಸಿಕ್ಕಾಪಟ್ಟೆ ಮಳೆ ಶುರುವಾಗಿತ್ತು. ಸೊ ನಾವು ಇಲ್ಲಿಂದ ಆ ಮಳೆಯಲ್ಲಿ ಸ್ವಲ್ಪ ಹೊತ್ತು ಅಂದರೆ ಗಾಡಿ ಓಡಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಎಲ್ಲರೂ ಪಾರ್ಕಿಂಗ್ ಲೈಟ್ ಹಾಕ್ಕೊಂಡು ಸ್ವಲ್ಪ ಸೈಡಲ್ಲಿ ಸ್ಟಾಪ್ ಮಾಡ್ಕೊಂಡಿದ್ರು. ಸೊ ಜಾಮ್ ಆಗೋಗಿರೋ ಕಾರಣ ನಾವು ಸ್ವಲ್ಪ ಹೊತ್ತು ಇಲ್ಲಿ ವೆಯ್ಟ್ ಮಾಡಿ ನಂತರ ಇಲ್ಲಿಂದ ಮೂವ್ ಮಾಡ್ಕೊಂಡ್ವಿ. ನಾವು ಪ್ರತಿ ಹುಣ್ಣಿಮೆಗೆ ಈ ದೇವಸ್ಥಾನಕ್ಕೆ ಹೋಗ್ತೀವಿ. ಬಟ್ ಈ ಸತಿ ಹೋಗೋಷ್ಟರಲ್ಲೇ ತುಂಬ ಲೇಟಾಗಿ ಹೋಗಿತ್ತು. Because husband ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಲೇಟಾಗಿತ್ತು. ಈ ಚಂಪಕಧಾಮ ಸ್ವಾಮಿ ದೇವಸ್ಥಾನ ಬಂದು ಬೆಂಗಳೂರಲ್ಲಿ ನಾನು ಹೇಳ್ದಂಗೆ ಬನ್ನೇರುಘಟ್ಟ ಝೂ ಹತ್ರ ಬರುತ್ತೆ. ಬನ್ನೇರುಘಟ್ಟ ಝೂಗೆ ಯಾರಾದರೂ ಹೋಗೋರಿದ್ದರೆ ಝೂ ಮುಗಿಸ್ಕೊಂಡು ಒಂದ್ಸತಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ, ತುಂಬಾ ಚೆನ್ನಾಗಿದೆ. ಚಂಪಕಧಾಮ ಹೆಸರು ಹೆಂಗಪ್ಪ ಬಂತು ಅಂತಂದರೆ, ಇಲ್ಲಿ ಮುಂಚೆ ಸಂಪಿಗೆ ಮರಗಳಿಂದ ಕೂಡಿತ್ತು. ಇಲ್ಲಿ ಬರೀ ಸಂಪಿಗೆ ಮರಗಳು, ಅದರಿಂದ ಕಾರಣ ಚಂಪಕಾರಣ್ಯ ಅಂತ ಫಸ್ಟು ಹೆಸರು ಬಂತು. ಆಮೇಲೆ ಈಗ ಚಂಪಕಧಾಮ ಅಂತ ಹೆಸರಾಗಿದೆ. ಮತ್ತು ಇಲ್ಲಿ ದೇವ್ರನ್ನ ಚಂಪಕರಾಯ ಅಂತ ಕರೀತಿದ್ರು ಅವಾಗ, ಈಗ ಚಂಪಕಧಾಮ ಸ್ವಾಮಿ ಅಂತ ಕರೀತಾರೆ. ಈ ದೇವಾಲಯ 12ನೇ ಶತಮಾನಕ್ಕೆ ಸೇರಿರುತ್ತೆ. ಇಲ್ಲಿ ಯುಗಾದಿ ಆದಮೇಲೆ ಬ್ರಹ್ಮೋತ್ಸವ, ರಥೋತ್ಸವ, ಕಲ್ಯಾಣೋತ್ಸವ ಮತ್ತು ಈ ಥರ ಬೇರೆ ಬೇರೆಯಾದ ಆಚರಣೆಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಇಲ್ಲಿನ ದೇವಸ್ಥಾನದ ಟೈಮಿಂಗ್ಸ್ ಬಂದು ನಿಮಗೆ ವರ್ಷ ಇಡೀನೂ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ತೆಗ್ದಿರುತ್ತೆ. ಮತ್ತು ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೂ ತೆಗ್ದಿರುತ್ತೆ. ಮತ್ತು ಹುಣ್ಣಿಮೆ ದಿವಸ ಫುಲ್ ಡೇ ಓಪನ್ ಇರುತ್ತೆ. ದಯವಿಟ್ಟು ಈ ದೇವಸ್ಥಾನಕ್ಕೆ ಯಾರಾದರೂ, ಅದೇ ಹೇಳಿದ್ನಲ್ಲ, ಯಾರಾದರೂ ಹೋಗೋದಾದರೆ ಅಲ್ಲ, ಖಂಡಿತ ಈ ದೇವಸ್ಥಾನಕ್ಕೆ ಹೋಗಿ, ನಿಮಗೆ ತುಂಬಾ ಸಂತೋಷ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಒಳಗಡೆ ವೀಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ, ಅದಕ್ಕೋಸ್ಕರ ನಾನು ಒಳಗಡೆ ವೀಡಿಯೋ ಮಾಡಲಿಲ್ಲ. ಮತ್ತು ನಾವು ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾವು ಹೋಗೋಷ್ಟೊತ್ತಿಗೆ ಈ ಮಳೆಯಲ್ಲಿ ಕ್ಲೋಸಿಂಗ್ ಟೈಮ್ ಅಂದರೆ ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ದೇವ್ರ ದರ್ಶನವೂ ಚೆನ್ನಾಗಾಯಿತು, ಪೂಜೆನೂ ಚೆನ್ನಾಗಾಯಿತು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಮತ್ತೆ ಮಳೆ ಶುರುವಾಯಿತು. ಮತ್ತೆ ಆ ದೇವಸ್ಥಾನದಲ್ಲೇ ಏನಿಲ್ಲ ಅಂತಂದರೂ ಒಂದು ಹಾಫ್ ಆನ್ ಅವರ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ದೇವಸ್ಥಾನದಲ್ಲೇ ಕೂತಿದ್ದು. ಮತ್ತೆ ಮಳೆ ಸ್ವಲ್ಪ ಸ್ಟಾಪ್ ಆಯಿತು ಅಂತಿದ್ದಂಗೆ ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ಹೊರಟು ನಾವು ಬಂದಿದ್ದು ಎಲ್ಲಪ್ಪ ಅಂತಂದರೆ ರೆಸ್ಟೋರೆಂಟ್ಗೆ, the tiger aero ರೆಸ್ಟೋರೆಂಟ್ಗೆ. ನಾವು ಇಲ್ಲಿ ಸುಮಾರು ದಿವಸದಿಂದ ಬರೋಣ ಬರೋಣ ಅಂತ ಅನ್ಕೊತಾ ಇದ್ವಿ. ಅದೇನೋ ಹೇಳ್ತಾರಲ್ಲ, ಯಾವುದೇ ಒಂದಕ್ಕೂ ಹೋಗಬೇಕು ಅಂತಂದರೆ ಗಳಿಗೆ ಕೂಡಿ ಬರಬೇಕು ಅಂತ. ನಾವು ಸುಮಾರು ಸತಿ ನಾ ಹೇಳಿದ್ನಲ್ಲ, ಪ್ರತಿ ತಿಂಗಳೂ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ. ಬಟ್ ಇದು ಓಪನ್ ಆದಾಗಿಂದನೂ ನಮಗೆ ಇಲ್ಲಿ ಬರೋಕ್ಕಾಗ್ತಾ ಇರಲಿಲ್ಲ. ಬಟ್ ಏನಪ್ಪ ಅಂತಂದರೆ, ನಾವಿಲ್ಲಿ ಬಂದಾಗ ಅದನ್ನೇ ಹೇಳೋದು, ನಾನ್ ವೆಜ್ ತಿನ್ನೋಕೆ ಇರಲಿಲ್ಲ. Because ಅವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಬೇರೆ ಬಂದಿದ್ವಿ, ಪೂಜೆ ಮಾಡಿಸಿದ್ವಿ. ಸೊ ನಾವು ನಾನ್ ವೆಜ್ ತಿನ್ನೋಂಗೆ ಇರಲಿಲ್ಲ. ಸೊ ಓಕೆ, ವೆಜ್ಜೇ ಟ್ರೈ ಮಾಡೋಣ, ಆಪ್ಷನ್ಸ್ ಇರುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಇಲ್ಲಿ ವೆಜ್ಜು ಅಷ್ಟೊಂದು ಆಪ್ಷನ್ಸ್ ಇಲ್ಲ. ನೋಡಿ, ಇಲ್ಲಿ ಒಳಗಡೆ ಬಂದಮೇಲೆ ಆ್ಯಂಬಿಯನ್ಸ್ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ಡೂಮ್ ಥರ ಏನಿದೆ ಅಲ್ಲೂ ಸರ್ವಿಸಸ್ ಇರುತ್ತೆ. ಬಟ್ ಮಳೆ ಆಗಿರೋ ಕಾರಣ ಅಲ್ಲಿ ಎಲ್ಲ ಕ್ಲೋಸ್ ಆಗಿತ್ತು. ಮತ್ತು ತುಂಬ ದೊಡ್ಡದಾಗಿದೆ ಇದು ಏರೋಪ್ಲೇನ್. ಏನು ಆ್ಯಸ್ ಯೂಶುವಲ್ ನಾವು ಒರಿಜಿನಲ್ ಏರೋಪ್ಲೇನ್ ಏನು ನೋಡ್ತೀವಿ ಅದೇ ಕಾನ್ಸೆಪ್ಟಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿಂದ ನಾವು ಹೋಗೋಕ್ಕೆ ಮುಂಚೆ ಇಲ್ಲಿ ಬೋರ್ಡಿಂಗ್ ಪಾಸ್ ತೊಗೊಬೇಕು. ಬೋರ್ಡಿಂಗ್ ಪಾಸ್ ಬಂದು ಒಬ್ರಿಗೆ 100 ರುಪೀಸ್ ಅಂತೆ. ಸೊ ನಾವು ಅಲ್ಲಿ ಬೋರ್ಡಿಂಗ್ ಪಾಸ್ ತೊಗೊಂಡು ಎಂಟ್ರಿ ಕೊಟ್ವಿ. ಬೋರ್ಡಿಂಗ್ ಪಾಸ್ ಇಲ್ಲ ಅಂತಂದರೆ ಇಲ್ಲಿ ಅಲೌ ಮಾಡೋದಿಲ್ಲ. ಅಲ್ಲಿ ಬೋರ್ಡಿಂಗ್ ಪಾಸ್ ತೊಗೊಬೇಕು ಮತ್ತು ಅದು ನಾನ್ ರೀಫಂಡಬಲ್ ಆಗಿರುತ್ತೆ. ಮತ್ತು ಬಿಲ್ ನಾವು ಏನು ಊಟ ಮಾಡಿದ್ಮೇಲೆ ಬಿಲ್ ಇರುತ್ತೆ, ಅದರಲ್ಲಿ ಡಿಡಕ್ಟ್ ಆಗೋದಿಲ್ಲ. ಇದು ನಾನ್ ರಿಫಂಡಬಲ್. ಇದು ನಾವು ಎಂಟ್ರಿ ಕೊಡೋದಕ್ಕೆ ಇದು ಟಿಕೆಟ್ ಅಂದರೆ ಅದೇ ಬೋರ್ಡಿಂಗ್ ಪಾಸ್. ನಾವು ಇದನ್ನು ತೊಗೊಂಡ್ಲೇಬೇಕು. ಇದು ಕಂಪಲ್ಸರಿ. ಇದನ್ನು ತಗೊಂಡು ನಾವು ಒಳಗಡೆ ಎಂಟ್ರಿ ಕೊಡಬೇಕು. ಎಂಟ್ರಿ ಕೊಡ್ತಿದ್ದಂಗೆನೇ
ನಮ್ಮ ರೈಟ್ ಸೈಡ್ಗೆ ಪೈಲಟ್ ಕ್ಯಾಬಿನ್ ಬರುತ್ತೆ.
ನಾವು ಏರೋಪ್ಲೇನಲ್ಲಿ ಯಾವ ಥರ ಕಾನ್ಸೆಪ್ಟ್ ಇದೆ, ಏನು ಮಾಡಿದ್ದಾರೆ ಒರ್ಜಿನಲ್ ಆಗಿ ಅದೇ ಥರನೇ ಇಲ್ಲೆಲ್ಲ ಮಾಡಿದ್ದಾರೆ, ನೋಡ್ಬೋದು ನಾವು ಇಲ್ಲಿ. ನನ್ನ ಮಗಳಂತೂ ಸ್ವಲ್ಪ ಏನೋ ತುಂಬ ಎಕ್ಸೈಟಿಂಗ್ ಆಗೇ ಇದ್ಲು. Because ಏರೋಪ್ಲೇನಲ್ಲಿ ಈ ಥರ ಇರುತ್ತಾ, ಹಿಂಗಿರುತ್ತಾ, ಈ ಥರ ಸ್ವಿಚಸ್ ಇರುತ್ತಾ ಅಂತ ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ಲು. ನಾವು ಅವಳ ಹತ್ರ ಬಡ್ಕೊಳೋ ಅಷ್ಟೊತ್ತಿಗೆ ಸಾಕಾಯಿತು. ಫಸ್ಟು ಇಲ್ಲಿ ಬಂದು ಆರ್ಡ್ರ್ ಮಾಡಿ ಹೋಗಮ್ಮ, ಆರ್ಡ್ರ್ ಮಾಡಿ ಹೋಗಮ್ಮ ಅಂತಂದ್ಬಿಟ್ಟು ಕರೆದು ಕರೆದು ಆಮೇಲೆ ಬಂದಳು. ಆಮೇಲೆ ಇಲ್ಲಿ ಬಂದಳು. ಸರಿ, ಅವಳಿಗೆ ನೋಡಿ ಅದು ಎಕ್ಸೈಟ್ಮೆಂಟ್ ಅವಳಿಗೆ, ಅಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತ ಅಲ್ಲಿ ಬಗ್ಗಿ ಬಗ್ಗಿ ನೋಡ್ತಾನೆ ಇದ್ಲು, ಅಲ್ಲಿ ಹೋಗಿ ಒಂದ್ಸತಿ ಕುತ್ಕೊಳ್ಳೋಣ ಅಂತ. ಇಲ್ಲಿ ನಾವು ಬಂದ ಮೇಲೆ ನಾವು ಆರ್ಡ್ರ್ ಮಾಡಿದ್ದು ರೋಟಿ, ಪನ್ನೀರ್ ಬಟ್ರ್ ಮಸಾಲ. ಆ ರೋಟಿಗೆ ನನ್ನ ಮಗಳಿಗೆ ಪನ್ನೀರ್ ಬಟ್ರ್ ಮಸಾಲ ಸ್ವಲ್ಪ ಇಷ್ಟ, ಅದಕ್ಕೆ ಆರ್ಡ್ರ್ ಮಾಡಿ. ಮತ್ತು ನನ್ನ ಚಿಕ್ಕವಳು ಪಿಜ್ಜಾ, ದೊಡ್ಡವಳಿಗೆ ಆ್ಯಸ್ ಯೂಶುವಲ್ ಪಾಸ್ತಾ, ಅದೇ ರೆಡ್ ಪಾಸ್ತಾ ಟೇಸ್ಟ್ ನೋಡೋಣ ಅಂತ ಅಂದ್ಕೊಂಡು ನಾವು ತೊಗೊಂಡ್ವಿ. ಬಟ್ ನಾನು ಹೇಳ್ತೀನಲ್ಲ, ವೆಜ್ ಆದರೆ ರಿಯಲಿ it's damn waste. ಇಲ್ಲಿ ವೆಜ್ಜು ಆಪ್ಷನ್ಸ್ ಇಲ್ಲ. ನಾನ್ ವೆಜ್ಜು ನಿಮಗೆ ಸುಮಾರು ಆಪ್ಷನ್ಸ್ ಇದೆ. ನಾವು ಅವತ್ತು ಹೋಗಿ ತಪ್ಪು ಮಾಡಿದ್ವಿ ಅಂತ ಅನ್ನಿಸ್ತು ನಿಜವಾಗ್ಲೂ. ನಮಗೆ ವೆಜ್ಜು ಯಾವುದೇ ಥರದ ಆಪ್ಷನ್ಸ್ ಇರಲಿಲ್ಲ. ನೋಡಿ, ಬರೀ ಇಷ್ಟೇ veg options, ghee rice, jeera rice, ಅಥವಾ ಏನು ನಾವು ಪಾಸ್ತಾ ಈ ಥರ ಏನು ತೊಗೊತೀವಿ. ಮತ್ತು ಪಿಜ್ಜಾನೂ ಅಷ್ಟೇ, ಓಕೆ ಓಕೆ, not satisfied. ಅದೂ ಅಷ್ಟೇ. ನಮಗೆ ನಾನ್ ವೆಜ್ಜಲ್ಲಾದರೆ ಸುಮಾರು ಆಪ್ಷನ್ಸ್ ಇದೆ ನಮಗೆ. ವೆರೈಟೀಸ್ ಬಿರಿಯಾನಿ ಆಗಿರ್ಬೋದು, ಅಥವಾ ಗ್ರೇವಿ ಟೈಪಲ್ಲಿ ಗ್ರೇವೀಸ್ ಆಗಿರ್ಬೋದು, ರೋಟಿ ಕರೀಸ್ ಆಗಿರ್ಬೋದು. ನಮಗೆ ಹೇಳ್ತೀನಲ್ಲ, ಸುಮಾರು ಆಪ್ಷನ್ಸ್ ಇತ್ತು. ಬಟ್ ನಮ್ಗೆ ಇದಂತೂ ಡ್ಯಾಮ್ ವೇಸ್ಟ್ ಅನ್ನಿಸ್ತು ನಮಗೆ. ವೆಜ್ ದಿವಸ ಹೋಗಿದ್ದು ಎಲ್ಲರೂ ಅದೇ ಅಂದ್ಕೊಂಡ್ವಿ ನಾವು. ನಾವು ನಮ್ಮಮ್ಮ ಎಲ್ಲರೂ ಅದನ್ನೇ ಅಂದ್ಕೊಂಡ್ವಿ, ಅಯ್ಯೋ ವೆಜ್ ದಿವಸ ಬರಬಾರ್ದಾಗಿತ್ತು ಅಂತ ಅಂದ್ಕೊಂಡು. ಓಕೆ, ಬಂದಿದ್ದೀವಿ, ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಮಕ್ಳಿಗೂ ಖುಷಿ ಆಯಿತು.
ಇದು ಬರಬೇಕು ಬರಬೇಕು ಅಂದ್ಕೊತಿದ್ವಿ. ಇನ್ನೊಂದು ಸತಿ ಬೇಕಾದ್ರೆ ನಾನ್ ವೆಜ್ಜಿಗೆ ಬರೋಣ ಅಂತ ಅಂದ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಫುಡ್ಡು ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿಂದ ಸೀದಾ ಮನೆಗೆ ಹೊರಟ್ವಿ. Because already late ಆಗೋಗಿತ್ತು, ಮಳೆ ಇರೋ ಕಾರಣ ಸರಿ ಬೇಗ ಹೋಗೋಣ ಅಂತ ಅಂದ್ಕೊಂಡು ಮತ್ತೆ ಇಲ್ಲಿ ಮುಗಿಸ್ಕೊಂಡು ಹೊರಟ್ವಿ. ಸರ್ವಿಸಿಂಗ್ ಅಂತೂ ಸೂಪರಾಗಿತ್ತು. ಸರ್ವಿಸಿಂಗ್ ಸೂಪರ್, ಆ್ಯಂಬಿಯನ್ಸ್ ಸೂಪರ್. ಮತ್ತು ಇಲ್ಲಿನ ವಾತಾವರಣ ಹೇಳಿದ್ನಲ್ಲ, ಮಳೆ ಬಂದಿರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನೋಡಿ, ಇದು ಮೇಲಿಂದ ಒಳಗಡೆಯಿಂದ ಈ ಥರ ಇದು ವ್ಯೂ ಕಾಣಿಸುತ್ತೆ ನಮಗೆ. ನಾವು ಒಳಗಡೆ ಏನು ಗ್ಲಾಸ್ ಇದರಲ್ಲಿ ನಾವು ನೋಡ್ತೀವಿ, ಸೇಮ್ ಆ್ಯಸ್ it is ಹಂಗೇನೆ ಎಲ್ಲ ಕಾನ್ಸೆಪ್ಟು ಅಷ್ಟೇನೆ. ಏರೋಪ್ಲೇನ್ ಕಾನ್ಸೆಪ್ಟ್ ಏನಿದೆ ಸೇಮ್ ಅದೇ ಥರನೇ ಮಾಡಿದ್ದಿದ್ದು. ನಾವು ಇಲ್ಲಿಂದ ಮುಗಿಸ್ಕೊಂಡು ಅದೇ ಹೇಳ್ದಂಗೆನೇ ಹೊರಟ್ವಿ. ಮಳೆ ಇನ್ನು ಮತ್ತೆ ಇನ್ನು ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ನಾವು ಹೊರಟಾಗ. ಸರಿ, ಮತ್ತೆ ಜೋರಾಗ್ಬಿಟ್ರೆ ಮತ್ತೆ ಮಳೇಲಿ ಸಿಕ್ಕಾಕೊಂತೀವಿ, ಮತ್ತೆ ನಮ್ಮ ಅಮ್ಮನ ಡ್ರಾಪ್ ಮಾಡಿ ನಾವು ಮನೆಗೆ ಬರಬೇಕು, ಸೊ ಲೇಟ್ ಆಗುತ್ತೆ ಅಂದ್ಕೊಂಡು ಅಲ್ಲಿಂದ ಹೊರಟ್ವಿ ಬೇಗ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Stay tuned for the next videos. Thank you, thank you for watching.